Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಕಷ್ಟತರ ವಿಷಯ ಲೋಕಲಲ್ಲಿ, ಬಟ್ ಜನ ಅದಂಗೆ ಸ್ಪಂದನೆ ಮಾಡಿಚಂಗಿ ಎಲ್ಲ ಹೆಂಗಕ್ಕೂ
ದಿಂದ ಬಂದಿರತಕ್ಕಂಥವನು. ಇಲ್ಲಿ ನಾನು ಈ ಸ್ಟಾಲ್ಗಳಿಗೆ ಬೇಕಿರ್ತಕ್ಕಂಥ ಟೇಬಲ್ಸು, ಫರ್ನಿಚರ್ ವ್ಯವಸ್ಥೆ ನಮ್ಮ ಗುರುಕೃಪೆ
ಬಡುವ ಸ್ಟಾಲ್ಸ್ಗೆ ಗೊತ್ತಿಲ್ತ ಸ್ಟಾಲ್ ಮಾಡೋ ಕೈಲೆ, ಬಟ್ ಸ್ಟಾಲ್ ಕಾರಳ್ಕು ಎಲ್ಲ ಸಪೋರ್ಟ್ ಆಯ್ತು ಭಾರಿ.
ಮಾಡೋಕೆ ಎಂಗಕ್ಕೆ ஒரு ಇನ್ಸ್ಪಿರೇಷನ್ ಇನ್ನೂ ಜಾಸ್ತಿ ಜಾಸ್ತಿ ಮಾಡೋಕೆ.
ಕಿಚನ್ನು ಲೈವ್ ಹೋಳಿಗೆ ಮಾಡ್ತಾರೆ. ಹಾಗೆ ಇವಾಗ ಬಾಟಮ್ಸ್ ಅಪ್ ಅಂತ ಕಾಕ್ಟೇಲ್.
ನಾನು ಬಾಳೆಲೆ ಕೊಡವ ಸಮಾಜತರ ಅಧ್ಯಕ್ಷ. 10-25 ಕಾಲದಲ್ಲಿ ಇಂಜ ಇಲ್ಲಿ ಅಧ್ಯಕ್ಷ ಆಯ್ತು ಕಾರ್ಯ ಮಾಡಿನುಳ್ಳು. ஒரு ನಾಲ್ಕು ಕಾಲಕ್ಕೆ ಬಯ್ಯ ಈ ವಿ5 ನಂಗಡ ಈ ಅಂಜಿ ಗ್ರಾಮತರ ಲೇಡೀಸ್ ಬಪ್ಪಂಜಿ ನನ್ನ ಕೇಟತ್ತು, ನಂಗೆ ಇಲ್ಲಿ ஒரு ಫುಡ್ ಫೆಸ್ಟ್ ಮಾದರಿ ಮಾಡುವ ಅಂಡು. ನಂಗೆ ಮ್ಯಾನೇಜ್ಮೆಂಟ್ ಸಂತೋಷത്തിൽ ಅದನ್ನು ಒತ್ತಂಡು ಐಂಗಕ್ಕೆ ஒரு ನಾಮಿನಲ್ ಚಾರ್ಜಸ್ಲು ನಂಗೆ ಹಾಲನ್ನು ಕೊಡ್ಪಂತ ವ್ಯವಸ್ಥೆನೆ ಮಾಡಿತ್ತು. ಹಿಂಗೆ ಕೈಂಜ ಮೂಂದು ಕಾಲ ಸಕ್ಸಸ್ಫುಲ್ ಆಯ್ತು ಇದನ್ನು ಮಾಡಿತ್ತು. ಉದ್ದೇಶ ಬರೀ ದುಡ್ಡು ಮಾಡುವಂದಲ್ಲ, ಈ ಲೋಕಲ್ ಜನಕ್ಕೆ ಎಂತೆಲ್ಲ ಪ್ರಾಡಕ್ಟ್ಸ್ ಉಂಡು, ಎಂಥದೆಲ್ಲ ಕೈಗೆ ಕಿಟ್ಟುವ, ಅದನ್ನೆಲ್ಲ ಇಲ್ಲಿ ಪ್ರದರ್ಶನ ಮಾಡಿತ್ತು ವ್ಯಾಪಾರ ಮಾಡುವಂಥ ವ್ಯವಸ್ಥೆನ ಕ್ರಿಯೇಟ್ ಮಾಡೋದು ಭಾರಿ ಕಷ್ಟತರ ವಿಷಯ ಲೋಕಲಲ್ಲಿ. ಬಟ್ ಜನ ಅದಂಗೆ ಸ್ಪಂದನೆ ಮಾಡಿಚಂಗಿ ಎಲ್ಲ ಹೆಂಗಕ್ಕೂ ನಲ್ಲದು. ಇನ್ನು ಇಲ್ಲಿ ಲೋಕಲ್ ಐಂಗಕ್ಕೆ ದೂರ ದೂರ ಪೋಯ್ತು ಇಂತನೆಲ್ಲ ನೋಟುವಂಥ ஒரு ಸಂದರ್ಭ ಇಪ್ಪಕ್ಕಿಲ್ಲ. ಇಂಜತ್ತಂಗಿಯೂ ಇದು ಇಲ್ಲಿ ಪಕ್ಕತ್ತಲೇ ಇಪ್ಪಕ್ಕ ಬಂತು ಅದನ್ನು ನೋಟಿತ್ತು ಎಂಜಾಯ್ ಮಾಡಿತ್ತು ஒரு ಪ್ರೋತ್ಸಾಹ ಕೊಡ್ಪದು ನಲ್ಲದು ನಿಂಡು ನಾನು ಕೊಡವ ಸಮಾಜದ ಅಧ್ಯಕ್ಷ ಆಯ್ತು. ನನ್ನ ಸಮಾಜದ ಹತ್ರ ಎಲ್ಲ ಈ ಬಾಳೆಲೆ ಕೇಂದ್ರ ಹತ್ರ ಎಲ್ಲ ಜನಡ ಪರವಾಯ್ತು ಕೇಟಂಡು ಈ ಐಂಗಕ್ಕೆ ಇನ್ನು ಮಿಂಜಕ್ಕೂ ನಂಗೆ ಪ್ರೋತ್ಸಾಹ ಕೊಡಪ. ಇನ್ನು ಬಪ್ಪ ಕಾಲಕ್ಕೂ ಇಲ್ಲಿ ಸಮಾಜ ಹತ್ರ ಸುಮಾರು ವ್ಯವಸ್ಥೆ ಕೆಲಸ ನಡೆದನುಂಡು. ಐಂಗಕ್ಕೆ ಇನ್ನೂ ವಿಸ್ತಾರನವಂಥ ಜಾಗ ಬಪ್ಪ ಕಾಲವು ಇನ್ನೂ ಕುಟ್ಟುವ ಅನ್ಯಂಡು ಇವ್ರ ನಾಡ ಈ ದಂಡು ತಕ್ಕನ ನಿಪಿಸುಡು. Thank you.
Sir, ನಮಸ್ತೆ ಎಲ್ರಿಗೂ. ಇವತ್ತು ಬಾಳೆಲೆಯಲ್ಲಿ ಕೊಡವ ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಏನು ಬಾಳೆಲೆ ನಮ್ಮೆ ಕಾರ್ಯಕ್ರಮ ಇದೆ, ನಾನು ಪಿರಿಯಾಪಟ್ಟಣದಿಂದ ಬಂದಿರತಕ್ಕಂಥವನು. ಇಲ್ಲಿ ನಾನು ಈ ಸ್ಟಾಲ್ಗಳಿಗೆ ಬೇಕಿರ್ತಕ್ಕಂಥ ಟೇಬಲ್ಸು, ಫರ್ನಿಚರ್ ವ್ಯವಸ್ಥೆ ನಮ್ಮ ಗುರುಕೃಪಾ ಶಾಮಿಯಾನ ಇವರ ವತಿಯಿಂದ ನಾನು ಅರೇಂಜ್ಮೆಂಟ್ ಮಾಡಲಿಕ್ಕೆ ಬಂದಿದ್ದೀನಿ. ಕಳೆದ 4 ವರ್ಷದಿಂದ ಇಲ್ಲಿ ಈ ಅರೇಂಜ್ಮೆಂಟ್ಸ್ನೆಲ್ಲ ನಾನು ಮಾಡ್ಕೊಂಡು ಬಂದಿದ್ದೀನಿ. ವಿ5 ಅಂತ ಏನು ಟೀಮ್ ಇದೆ, ಅವರು ತುಂಬ ಅತ್ಯದ್ಭುತವಾಗಿ ಈ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅವರು ಹೀಗೆ ಪ್ರತಿ ವರ್ಷ ಇದೇ ರೀತಿ ಇಂಪ್ರೂವ್ ಮಾಡಿಕೊಂಡು ಒಂದು ಬಾಳೆಲೆ ಅನ್ನೋ ಗ್ರಾಮನ ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಹೆಸರಾಗಿ ಈ ಕಾರ್ಯಕ್ರಮಗಳನ್ನ ಮುಂದುವರಿಸ್ಕೊಂಡು ಹೋಗಲಿ ಅಂತ ಆಶಿಸ್ತಾ ಇದ್ದೀನಿ. ಒಳ್ಳೆಯದಾಗಲಿ, all the best.
ನಾನು ಮಲ್ಚಿರ ಅನೀಶ್ ಬೋಪಣ್ಣ. ಇಲ್ಲಿ ಬಾಳೆಲಿಂದ ವಿ5 ಇದು ಫೋರ್ತ್ ಇಯರ್ ನಡೆದುಂಡು. ಇದು ಎಂದ ನೆಂಚ ಜನಡ ಸಪೋರ್ಟ್ಲು ನಡೆದುಂಡು ಅಂಡೋಲು ಇಂಟ್ರೆಸ್ಟ್ ವಿ5. ವಿ5 ಅಂಚಿಗೆ ಅಂಜು ಲೇಡೀಸ, ಒಂದು ನಾಡ ವೈಫ್, ಒಂದೊಂದು ಪಾರಂಗಡ ಪವನ್ರ ವೈಫ್, ಇನ್ನೊಂದು ಮಾಪಂಗಡ ಸಂಜಯರ ವೈಫ್, ಇನ್ನೊಂದು ಕೋದಂಡ ಸೋಮಂಡ ವೈಫ್, ಆದೆಂಗಡ ವಿನೂತ್ ಒಬ್ಬಂಡ ವೈಫ್. ಈ ಅಂಜು ಲೇಡೀಸ್ ಕೂಡಿ ಮಾಡಿ ಉಂಡು, ನಂಗಡ ಸಪೋರ್ಟ್ ಉಂಡು. ಇದು ಎಂದ ನೆಂಚಂಚಂಗಿ ಜನ ಭಾರಿ ಖುಷಿ ಪಡುವ. ಸ್ಟಾಲ್ಸ್ಗೆ ಗೊತ್ತಿಲ್ತ ಥಿಂಗ್ಸ್ ಬಪ್ಪ ಖುಷಿ ಪಡುವ. ஒரு ಲೇಡೀಸುಗೂ ஒரு ಮಕ್ಕ ಲೇಡೀಸುಗೆ ಎಲ್ಲ ಕೂಡಿತ್ತು ಕೂಡುವಂಥವ್ರ ಜಾಗ. ಅಂದರೆ ಮೂಡಿಯಕ್ಕೂ ಎಲ್ಲರಿಗೂ ಈ ವಿ5 ಮಾಡಿ ಅವಳದು ಖುಷಿ ಉಂಡು, ನಲ್ಲದು ಆಯಿ ಉಂಡು. ಬಟ್ ಜನಡ ಸಪೋರ್ಟ್ಲು ಇದು ನಡೆದವಳು. ವಿ5 ಮಾಡಿ ಅಂಜಾಳ್ಗೆ ಮಾಡೋ ಕೈಲೆ ಬಟ್ ಸ್ಟಾಲ್ ಕಾರಳ್ಕು ಎಲ್ಲ ಸಪೋರ್ಟ್ ಆಯ್ತು, ಭಾರಿ ಚೈ ನಡೆದ ಉಂಡು. ಇನ್ನೇ ನಡ್ತಿ ಬಪ್ಪಗ ನಿಂಗಡ ಸಪೋರ್ಟ್ ಬೋಂಡೇ ಬೋಂಡು. ಓಕೆ.
ಓಕೆ, ನಾನು ಮಾಪಂಗಡ ಯಮುನಾ ಚಂಗಪ್ಪ. ಈ ವಿ5 ಈ ಅಂಜಿ ಪೊಣ್ಣಾಳ್ ಕೂಡಿಯಂಡು ಇದೊರು ಬಾಳೆಲೆ ನಮ್ಮೆನ ಪ್ರತಿ ಕಾಲ ಇಕೊರು ಮೂಂದು ಕಾಲ ಹಚ್ಚಿ ಪ್ರತಿ ಕಾಲ ತುಂಬ ಚಾಯ್ತೆ ಮಾಡಿ ಬಂದಂಡು. ಬಾಳೆಲೆ ನಮ್ಮೆ ಅಣ್ಣೋಕ್ಲೆ ಎಲ್ಲ ಜನಕ್ಕಪ್ಪ ಸ್ಟಾಲ್ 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 ಅಣ್ಣು ಕಟ್ಟಂಡು ಎವ್ರಿ ಇಯರ್ ಜಾಸ್ತಿ ಜಾಸ್ತಿ ಸ್ಟಾಲ್ ಮಾಡಿಂಡು ತುಂಬ ಅವ್ರು ನಮ್ಮೆರ ಫೀಲಿಂಗೆ ಅವ್ರು ದಂಡ ರೌಂಡ್ ಪೋಯ್ತು ಬಾತಿಂಗ್ ಅವ್ರು ಖುಷಿಯಪ್ಪ. ಫುಡ್ ಆಡು, ಬಟ್ಟೆ ಆಡು, ಇಂಗಡ ಇಂಗಡ ಕ್ರಾಫ್ಟ್ ಎಂತೆಲ್ಲ ಮಾಡಿನುಂಡು, ಚಾಕ್ಲೇಟ್ಸ್, ಕಾಫಿ, ಪ್ರತಿಯೊಂದು ತುಂಬ ಖುಷಿಯಪ್ಪ. ಇನ್ನು ಎಲ್ಲರಿಗೂ ಇಂಗಡ ಇಂಗಡ ಟ್ಯಾಲೆಂಟ್ ಶೋಕೇಸ್ ಮಾಡೋಕೆ ಇದೊರು ವೇದಿಕೆ ಅಂದೇ ಎಣ್ಣುಂಡು, ತುಂಬ ಖುಷಿಯಪ್ಪ. ಇನ್ನು ಈ ವಿ5 ಕರಕ್ಕೆ ಇನ್ನು ಇದನ್ನ ಆಸಕ್ತಿ ಇನ್ನೂ ಜಾಸ್ತಿ ಆಕಡು. ಹಂಗೆ ಇಂಥದ್ದು ಸುಮಾರು ಮಾಡಿತ್ತು ಎಲ್ಲ ಜನಕ್ಕೆ ஒரு ಆಪರ್ಚುನಿಟಿ ಅಂಗಡ ಪ್ರಾಡಕ್ಟ್ಸ್ನ ಸೆಲ್ ಮಾಡೋಕೆ, ಇನ್ನು ಹಂಗ ஒரு ಇನ್ಸ್ಪಿರೇಷನ್ ಇನ್ನೂ ಜಾಸ್ತಿ ಜಾಸ್ತಿ ಮಾಡೋಕೆ. ಇನ್ನು ಕೊಡಗುಲಿಂದ ಇಂಥದ್ದು ಆರಂದ ಅಪ್ಪಕ್ಕ ಭಾರಿ ಖುಷಿಯಪ್ಪ. ಬಾಳೆಲೆ ನಮ್ಮೆ ಭಾರಿ ಫೇಮಸ್ ಆಯನುಂಡು, ಇನ್ನು ಜಾಸ್ತಿ ಫೇಮಸ್ ಆಡು, ಐಂಗಕ್ಕೂ ನಲ್ಲದಾಡು, ಎಲ್ಲರಿಗೂ ನಲ್ಲದಾಡು ಅಂತ.
ಬಾಳೆಲೆರ ವಿ5 ಸಂಘಟನೆಗಾರ ಇಂದಿಕ ಬಾಳೆಲೆಲು ஒரு ಉತ್ಸವತನ ಮಾಡಿನುಂಡು. ಇದು ನೇರಾಯ್ತು ಬಾಳೆಲೆ ಕೇಂದ್ರಕ್ಕೆ ஒரு ಪೆದ ಬಪ್ಪಂತ ವಿಚಾರ. ಈ ಸಂಘಟನೆ ಮಾಡಿನಂಥ ವಿ5 ಸಂಘಟನೆರ ಎಲ್ಲ ಲೇಡೀಸ್ ಒಕ್ಕು ನಾನು ಈ ಬಾಳೆಲೆ ಕೇಂದ್ರತ್ರ ಪರವಾಯ್ತು ಅಭಿನಂದನೆ ಸಲ್ಲಿಸಿಡ್ವಿ. ಅದೇ ಪೋಲೆ ಆಯ್ತು ಇಂದಿಕ ஒரு ನಂಗಡ ಜನಾಂಗ, ಇಲ್ಲಿ ಸುತ್ತಮುತ್ತ ಉಳ್ಳಂಥ ಜನಾಂಗ ಎಲ್ಲರೂ ஒரு ವ್ಯಾಪಾರ ವ್ಯವಹಾರತ್ ಎನ್ನನೆ ತೊಡಗಿಸಿಟ್ಟೋಲು, ஒரு ವ್ಯಾಪಾರತನ ಎನ್ನನೆ ಸ್ಟಾರ್ಟ್ ಮಾಡಲು ಅನ್ನಂಗೆ ಇದೊರು ವೇದಿಕೆ ಆಯ್ತುಂಡು. ಅದಂಗೆಲ್ಲ ಈ ವಿ5 ಸಂಘಟನೆಗಾರ ಸತತ ನಾಲಂಜು ಕಾಲತ್ತಂಜಿ ஒரு ಕಾರ್ಯಕ್ರಮತನ ಮಾಡಿನುಂಡು. ಅಯಿಂಡ ಕಾರ್ಯಕ್ರಮ ಇನ್ನಕ್ಕೂ ಚಾಯ್ತು ನಡ್ಕಡು ಅಣ್ಣೇಂಡು ನಾನು ಈ ಸಂದರ್ಭತ್ತು ಇಂಗಕ್ಕೆ ವಿಶ್ ಮಾಡೋಕೆ ಇಷ್ಟಪಡುವಿ.
ನಮಸ್ತೆ. ನಮಸ್ತೆ. ನಾವು ವಿ5. ಆ್ಯಕ್ಚುಲಿ ವಿ5 ಅಂದರೆ ಫೈವ್ ಫ್ರೆಂಡ್ಸು ಒಂದು 4 ಇಯರ್ಸ್ ಬ್ಯಾಕ್ ಸ್ಟಾರ್ಟ್ ಮಾಡಿರೋಂಥ ಒಂದು ಎಂಟರ್ಪ್ರಿನರ್ ಫೆಸ್ಟ್ ಥರ. ಸೊ ನಮ್ಮ ಟೀಮಲ್ಲಿ ಪ್ರೀತಿನಿ, ಅರ್ಚನ್, ನಾನು ಗ್ರೀಷ್ಮ, ರಶ್ಮಿ ಮತ್ತು ದೃಶ್ಯ. ಸೊ ಈ ವರ್ಷ ನಾವು ನಾಲ್ಕನೇ ವರ್ಷ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಈ ವರ್ಷ ನಮ್ಮ ಚೀಫ್ ಗೆಸ್ಟ್ ಆಗಿ ಎ.ಎಸ್. ಪೊನ್ನಣ್ಣ ಅವರು ಬರಬೇಕಂತ ನಾವು we were thinking, ನಿರೀಕ್ಷೆ ಮಾಡ್ತಾ ಇದ್ವಿ, ಬಟ್ ಅನ್ಫಾರ್ಚುನೇಟ್ಲಿ ಬರೋಕ್ಕಾಗಲಿಲ್ಲ. ಸೊ ಅದಕ್ಕೆ ಬೇರೆ ನಮ್ಮ ಗೆಸ್ಟ್ ಮಲ್ಚಿರ ಬೋಸಣ್ಣ ಮತ್ತು ಡಾಕ್ಟರ್ ಪ್ರತಾಪ್ ಬೆಳ್ಳಿಯಪ್ಪ, ಫೇಮಸ್ ಕಾರ್ಡಿಯಾಲಜಿಸ್ಟ್, ಅವ್ರು ಬಂದಿದ್ದರು, ಆಂಕೊಲಾಜಿಸ್ಟ್ ಬಂದಿದ್ದರು. ಮತ್ತು ಈ ವರ್ಷ ನಮ್ಮ ಫೆಸ್ಟಿಗೆ ಚೆನ್ನೈಯಿಂದ ಇನುಮ್ ಅಂತ ಒಂದು ಹ್ಯಾಂಡ್ಲೂಮ್ ಸ್ಯಾರೀಸ್ ಬಂದಿದ್ದಾರೆ, ಡೈರೆಕ್ಟ್ ಫ್ರಮ್ ಲೂಮ್ಸ್. ಹಾಗೆ ಬೇರೆ ಹಲವಾರು many items like, let it be food stalls ಆಗಿರ್ಬೋದು, ಪ್ಯಾಕ್ಡ್ ಫುಡ್ ಆಗಿರ್ಬೋದು, ಮತ್ತು ಕ್ವಿಲ್ಟ್ಸು, ಹ್ಯಾಂಡ್ ಬ್ಯಾಗ್ಸು ಮತ್ತು ಆಕ್ಸೆಸರೀಸು ಎಲ್ಲ ಇದೆ. ಈ ವರ್ಷ ಪ್ಲೇ ನೆಸ್ಟ್ ಅಂತ ಒಂದು ಮಕ್ಕಳಿಗೆ ಕಿಡ್ಸ್ ಏರಿಯಾ ಅಂತ ಮಾಡಿದ್ದೀವಿ. ಸೊ ಮಕ್ಕಳು ಆ್ಯಕ್ಚುಲಿ ಟೈಮ್ ಪಾಸ್ ಮಾಡೋಕ್ಕೆ ಇಲ್ಲಿ ಬರ್ಬೋದು. ಸೊ ಪೇರೆಂಟ್ಸು ಶಾಪಿಂಗ್ ಮಾಡ್ಬೋದು, ಮಕ್ಕಳು ಆಟ ಆಡ್ಬೋದು. ಮತ್ತು ಮಡ್ಕ ಸೋಡಾ ಅಂತ ಈ ವರ್ಷ ಬಂದಿದ್ದಾರೆ. ಅವರು ಬೆಳ್ತಂಗಡಿಯಿಂದ ಬಂದು ಕರೆಸಿದ್ದೀವಿ. ಮತ್ತು ಹೋಳಿಗೆ ಮನೆ ಅಂತ ಬಂದಿದ್ದಾರೆ. ಅವರು ಅಷ್ಟೇ ಲೈವ್ ಕಿಚನ್ನು, ಲೈವ್ ಹೋಳಿಗೆ ಮಾಡ್ತಾರೆ. ಹಾಗೆ ಇವಾಗ ಬಾಟಮ್ಸ್ ಅಪ್ ಅಂತ ಕಾಕ್ಟೇಲ್ ಮಾಕ್ಟೇಲ್ ಮಾಡೋಕ್ಕೆ ಬಂದಿದ್ದಾರೆ. ಹಾಗೆ, ಹಾಂ, ಇದು ನಮ್ಮ ಇಲ್ಲಿ, ನಮ್ಮ ಊರ ಕಡೆ ಅಂದರೆ ಬಾಳೆ, ಅದೇ ನಮ್ಮ ಇಲ್ಲಿ ಕಾಫಿ ಎಸ್ಟೇಟ್ ಇರೋ ಜಾಗದಲ್ಲಿ ಮಂಕೀಸು ಮತ್ತು ಏನೆಲ್ಲೋ ಪ್ರಾಣಿದು ಕಾಟ ಇರುತ್ತಲ್ಲ, ಅದನ್ನ ಓಡ್ಸೋಕ್ಕೆ ಮಂಕಿ ಎಕ್ವಿಪ್ಮೆಂಟ್ಸ್ ಅಂತ ಬಂದಿದ್ದಾರೆ, ಅವರು ಬಂದಿದ್ದಾರೆ. ಮತ್ತು ಹಲವಾರು ಆಟೋಮೊಬೈಲ್ಸ್ ಇದೆ. ಮತ್ತು ಫಾರ್ಮರ್ ಟ್ರೇಲ್ಸ್ ಅಂತ ಎಕ್ಸಿಕ್ವಿಟ್ ಚಾಕ್ಲೇಟ್ಸ್ ಇದೆ. ಅದು ಬಿಟ್ಟರೆ ಈ ವರ್ಷ ಕವಿನ್ ಗಣಪತಿ ಅಂತ ನಮ್ಮ ಇಲ್ಲಿ ಕೊಡಗು ಇಂದ ಒಂದು ಬಡ್ಡಿಂಗ್ ಟ್ಯಾಲೆಂಟ್, ಅವರು ಬಂದು ಹೂಪ ಲೂಪಲ್ಲಿ ಕೊಡವ ಅಟೈರ್, ನಮ್ಮ ಕೊಡವ ಪೊಡಿಯ ಉಟ್ಕೊಂಡು ಅವರು ಡಾನ್ಸ್ ಮಾಡಿದ್ರು. ಸೊ ಅವ್ರಿಗೆ ಒಂದು ಸ್ಪೆಷಲ್ thanks. ಹಾಗೆ ನಮಗೆ ಥ್ಯಾಂಕ್ ಮಾಡೋಕ್ಕಂದರೆ ನಮ್ಮ ಶಾಮಿಯಾರ ಲಾಜಿಸ್ಟಿಕ್ಸ್ ಅವರು, ಅವರು ಪಿರಿಯಾಪಟ್ಟಣದಿಂದ ಬಂದು ನಮ್ಗೆ ತುಂಬ ಹೆಲ್ಪ್ ಮಾಡಿದ್ರು. ಮತ್ತು ನಮ್ಮ ಕೊಡವ ಸಮಾಜ ಅವ್ರಿಗೆ ಹೇಳಕ್ಕೆ we have to thank heartfully, ಯಾಕಂದರೆ ಅವರೇ ಸ್ಪೇಸ್ ಕೊಟ್ಟಿರೋದು. So we are heartful thanks. ಮತ್ತು ನಮ್ಮ ಇಲ್ಲಿ ಇರೋ ಲೋಕಲೈಟ್ಸು ಮತ್ತು ಅವ್ರ ಫ್ಯಾಮಿಲಿ ಎಲ್ಲನೂ ಕರ್ಕೊಬಂದಿದ್ದಾರೆ. ಸೊ ಸ್ಪಾನ್ಸರ್ಸ್ ಮಾಡಿರೋರ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ನಮ್ಮ ಹಸ್ಬೆಂಡ್ ನಮ್ಮನ್ನ ಸಪೋರ್ಟ್ ಮಾಡಿದ್ದಕ್ಕೆ, ನಮ್ಮ ಮಕ್ಕಳು ಅರ್ಥ ಮಾಡ್ಕೊಂಡಿದ್ದಕ್ಕೆ ಎಲ್ಲರಿಗೂ thanks.
ಬಾಳೆಲೆ ಗ್ರಾಮದಲ್ಲಿ, ಬಾಳೆಲೆ ಹೋಬಳಿಯಲ್ಲಿ ಕೊಡವ ಸಮಾಜ ಹೇಳುವಂಥ ಕೊಡವ ಸಮಾಜದಲ್ಲಿ ನಡೀತಿರುವಂಥ ವಿ5 ಅವರು ನಡೆಸ್ತಾ ಇರುವಂಥ ಒಂದು ಮೇಳ ಬಹಳ ಜನಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಏನು ಅಂದರೆ ಇಲ್ಲಿ ಬಹಳ ಸಂತೋಷ. ನಾವು ಮಳೆಗಾಲ ಎಲ್ಲ ಕಳೆದು ಒಂದು ಟೈಮಲ್ಲಿ ಬರುವಂಥ ಒಂದು ಮಹಾಮೇಳ. ವಿವಿಧ ಥರದ ಎಲ್ಲ ಥರದ ಅಂಗಡಿಗಳಿದೆ, ಒಳ್ಳೆ ಒಳ್ಳೆ ಸಾಮಗ್ರಿಗಳು ಸಿಗ್ತವೆ. ನಾವು ಹೊರಗಡೆ ಹೋದರೆ ಒಂದೇ ಜಾಗದಲ್ಲಿ ಎಲ್ಲ ಸಿಕ್ಕೋದಿಲ್ಲ. ಅದರಿಂದ ಇಲ್ಲಿ ಸ್ಟಾಲ್ಗಳಲ್ಲಿ ಥರ ಥರದ ವೆರೈಟಿಗಳು ಸಾಮಾನುಗಳು ಸಿಗ್ತವೆ. ಹಾಗಾಗಿ ನಮಗೆ ತುಂಬ ಹೂವಿನ ಗಿಡಗಳು ಬೇಕಾದಷ್ಟು ಇದೆ. ವಿ5 ಅವರು ಇದು ಮಾಡಿರೋದು ತುಂಬ ಒಂದು ಹೆಮ್ಮೆಯ ಸಂಗತಿ ನಮಗೆ. ಅವರಿಗೆ ತುಂಬ ಧನ್ಯವಾದಗಳನ್ನು ನಾವು ತಿಳಿಸ್ತೇವೆ.
ವಿ5 ಕಾರ ಬಾಳೆಲೆ ನಮ್ಮೆ ಬಾಳೆಲ್ ಆರ್ಗನೈಸ್ ಮಾಡಂತ ಇದೊರು ಮೇಳ ಭಾರಿ ಖುಷಿಯಪ್ಪ. ಎಲ್ಲ ಜನಕ್ಕೂ, ಚೆನ್ನ ಜನಕ್ಕೆ ಪೂ ಗಿಡತ್ರ ஒரு ಇಂಟ್ರೆಸ್ಟ್ ಇಪ್ಪ, ಬಟ್ಟೆರ ಇಂಟ್ರೆಸ್ಟ್ ಇಪ್ಪ. ಏದೊಂದು ಇಲ್ಲಿ ஒரு ಕಮ್ಮಿ ರೇಟ್ಲು ಕಿಟ್ಟುವ. ಪಿಂಜ ಫುಡ್ ಮೇಳ ಉಂಡು. ಎಂತ ಬೋಣೆಂಗು ನಂಗೆ ಇಷ್ಟಪಟ್ಟ ஒரு ಫುಡ್ಡನ್ನ ತಿಂಗೋರು. ಇದು ಕಾಲ ಕಾಲಾವಧಿ ಇದು ನಡಪನ ಕೊಂಡು ಐಂಕ್ ನಂಗೆ ಬಾಳೆಲೆ ಹೋಬಳಿರ ಪರವಾಯ್ತು ஒரு ಧನ್ಯವಾದ ಅನ್ನೋಕೆ ನಂಗೆ ಇಷ್ಟಪಡುವೆ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.